ಬನ್ನಿ, ಇವತ್ತು ನಾವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಸುವರ್ಣ ಯುಗವನ್ನೇ ಸೃಷ್ಟಿಸಿದ ರಾಜವಂಶದ ಬಗ್ಗೆ ಮಾತಾಡೋಣ. ಅವರೇ ಬಾದಾಮಿ ಚಾಲುಕ್ಯರು. ಸುಮಾರು ಎರಡ್ನೂರು ವರ್ಷಗಳ ಕಾಲ ಆಳಿದ ಇವರು ಕೇವಲ ಒಂದು ಸಾಮ್ರಾಜ್ಯವನ್ನಷ್ಟೇ ಅಲ್ಲ, ಕಲೆ ಮತ್ತು ವಾಸ್ತುಶಿಲ್ಪದ ಒಂದು ಇಡೀ ಪರಂಪರೆಯನ್ನೇ ಕಟ್ಟಿದ್ರು. ಚಾಲುಕ್ಯರ ಕಾಲವನ್ನ ಭಾರತೀಯ ದೇವಾಲಯ ಶೈಲಿಗಳ ಪ್ರಯೋಗಾಲಯ ಅಂತ ಕರೀತಾರೆ. ಇದಕ್ಕಿಂತ ಸರಿಯಾದ ಮಾತು ಬಹುಶಃ ಸಿಗ್ಲಿಕ್ಕಿಲ್ಲ. ಯಾಕೆಂದ್ರೆ ಅವರು ಸುಮ್ಮನೆ ದೇವಾಲಯಗಳನ್ನ ಕಟ್ಟಲಿಲ್ಲ, ಬದಲಾಗಿ ಹೊಸ ಹೊಸ ಶೈಲಿಗಳನ್ನ ಸೃಷ್ಟಿ ಮಾಡಿದ್ರು, ಅದ್ರ ಜೊತೆ ಪ್ರಯೋಗಗಳನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಮುಂದೆ ಬರುವ ರಾಜವಂಶಗಳಿಗೆ ಒಂದು ದಾರಿಯಂದೇ ತೋರಿಸಿದ್ರು. ಸರಿ, ಹಾಗಿದ್ರೆ ಈ ಅದ್ಭುತ ಪಯಣದಲ್ಲಿ ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಅವರ ಕಲ್ಲಿನ ಪರಂಪರೆ, ನಂತರ ಅವರ ಸಾಮ್ರಾಜ್ಯದ ಬ್ಲೂಪ್ರಿಂಟ್, ಆಮೇಲೆ ಅವರ ದೇವಾಲಯಗಳ ಪ್ರಯೋಗಾಲಯ, ಅಂದಿನ ಸಮಾಜದ ಜೀವನ ಮತ್ತು ಕೊನೆಯದಾಗಿ ಇಂದಿಗೂ ಉಳಿದಿರುವ ಅವರ ಪ್ರಭಾವದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಪಯಣವನ್ನ ಚಾಲುಕ್ಯರು ಅಂದ ತಕ್ಷಣ ಎಲ್ರಿಗೂ ನೆನ್ಪಾಡುವ ವಿಷಯದಿಂದಾನೇ ಶುರು ಮಾಡೋಣ. ಅದೇ ಅವರ ಅದ್ಭುತ ದೇವಾಲಯಗಳು. ಇವು ಕೇವಲ ಕಟ್ಟಡಗಳಲ್ಲ, ಬದಲಾಗಿ ಒಂದು ಇಡೀ ನಾಗರಿಕತೆಯ ಕಲಾತ್ಮಕತೆಯ ಸಂಕೇತಗಳು. ಚಾಲುಕ್ಯರ ವಾಸ್ತುಶಿಲ್ಪದ ಕಥೆಯನ್ನ ಮೂರು ಮುಖ್ಯ ಸ್ಥಳಗಳು ಹೇಳ್ತವೆ: ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು. ಬಾದಾಮಿಯಲ್ಲಿ ಅವರು ದೊಡ್ಡ ದೊಡ್ಡ ಬಂಡೆಗಳನ್ನ ಕೊರೆದು ಗುಹೆಗಳನ್ನ ನಿರ್ಮಿಸುವುದರಲ್ಲಿ ಮಾಸ್ಟರ್ ಆದ್ರು. ಐಹೊಳೆಯಲ್ಲಿ ಅದರಿಂದ ಮುಂದೆ ಹೋಗಿ ಸ್ವತಂತ್ರವಾಗಿ ನಿಲ್ಲುವ ದೇವಸ್ಥಾನಗಳನ್ನು ಕಟ್ಟುವ ಪ್ರಯೋಗ ಮಾಡಿದ್ರು. ಕೊನೆಗೆ ಪಟ್ಟದಕಲ್ಲಿನಲ್ಲಿ ಉತ್ತರ ಮತ್ತು ದಕ್ಷಿಣ ಭಾರತದ ಶೈಲಿಗಳನ್ನು ಒಟ್ಟು ಸೇರಿಸಿ ಒಂದು ಮಾಸ್ಟರ್ ಪೀಸನ್ನೇ ಸೃಷ್ಟಿಸಿದ್ರು. ಅದಕ್ಕೆ ಅಲ್ವಾ ಪಟ್ಟದಕಲ್ಲು ಇಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರೋದು. ಆದರೆ ಇಷ್ಟೆಲ್ಲ ಸಾಧನೆ ಮಾಡಲು ಅವರಿಗೆ ಶಕ್ತಿಯೆಲ್ಲಿಂದ ಬಂತು? ಇಂಥ ಬೃಹತ್ ಕಲಾಕೃತಿಗಳನ್ನ ಕಟ್ಟೋದು ಅಂದ್ರೆ ಸುಮ್ನೆನಾ? ಖಂಡಿತ ಇಲ್ಲ. ಕೇವಲ ಕಲ್ಪನೆ ಇದ್ರೆ ಸಾಲ್ದು, ಆದ್ರೆ ಹಿಂದೆ ಒಂದು ಬಲಿಷ್ಠವಾದ ರಾಜಕೀಯ ಮತ್ತು ಆಡಳಿತದ ಅಡಿಪಾಯ ಬೇಕೇ ಬೇಕು. ಬನ್ನಿ, ಈಗ ಆ ಅಡಿಪಾಯದ ಬಗ್ಗೆ ನೋಡೋಣ.
ಸುಮಾರು ಎರಡುನೂರು ವರ್ಷಗಳ ಇವರ ಆಳ್ವಿಕೆಯಲ್ಲಿ ಕೆಲವು ಮಹತ್ವದ ಘಟ್ಟಗಳಿವೆ. ಒಂದನೇ ಪುಲಕೇಶಿ ರಾಜಧಾನಿ ಸ್ಥಾಪಿಸಿದ್ರೆ, ಎರಡನೇ ಪುಲಕೇಶಿ ಇದ್ರಲ್ಲ, ಅವರು ಸಾಮ್ರಾಜ್ಯವನ್ನ ನರ್ಮದಾ ನದಿವರೆಗೂ ವಿಸ್ತರಿಸಿದ್ರು. ಅಷ್ಟೇ ಅಲ್ಲ, ಉತ್ತರ ಭಾರತದ ಚಕ್ರವರ್ತಿ ಹರ್ಷವರ್ಧನನನ್ನೇ ಸೋಲಿಸಿ ದಕ್ಷಿಣಾಪಥೇಶ್ವರ ಅನ್ನೋ ಬಿರುದು ಪಡೆದ್ರು. ಆನಂತರ ಬಂದ ವಿಕ್ರಮಾದಿತ್ಯರ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಇನ್ನಷ್ಟು ಪ್ರೋತ್ಸಾಹ ಸಿಕ್ತು.
ಇವರ ಆಡಳಿತ ಎಷ್ಟು ಪಕ್ಕಾ ಇತ್ತು ಗೊತ್ತಾ? ಇಡೀ ಸಾಮ್ರಾಜ್ಯವನ್ನ ರಾಷ್ಟ್ರ, ವಿಷಯ, ತಾಲೂಕು ಮತ್ತು ಗ್ರಾಮ ಅಂತ ವ್ಯವಸ್ಥಿತವಾಗಿ ವಿಂಗಡಿಸಿದ್ರು. ಇದು ಕೇವಲ ವಿಭಜನೆ ಆಗಿರಲಿಲ್ಲ, ಬದಲಾಗಿ ಅಧಿಕಾರವನ್ನ ಹಂಚಿ ಹಳ್ಳಿಯ ಮಟ್ಟದವರೆಗೂ ಒಂದು ದಕ್ಷ ಆಡಳಿತವನ್ನ ತಲುಪಿಸೋ ವ್ಯವಸ್ಥೆಯಾಗಿತ್ತು. ಹಾಗಿದ್ರೆ ಈ ಆಡಳಿತ ಇಷ್ಟು ಸ್ಥಿರವಾಗಿರಲು ಕಾರಣ ಏನು? ಉತ್ತರ, ಅವರ ಬಲಿಷ್ಠ ಸೇನೆ. ಕಾಲಾಳುಗಳು, ಕುದುರೆ ಸವಾರರು ಮತ್ತು ವಿಶೇಷವಾಗಿ ಆನೆಗಳನ್ನೊಳಗೊಂಡ ಅವರ ಸೈನ್ಯ ಸಾಮ್ರಾಜ್ಯದ ಗಡಿಗಳನ್ನ ಕಾಪಾಡಿ ದೇಶದೊಳಗೆ ಶಾಂತಿ ನೆಲೆಸುವಂತೆ ನೋಡ್ಕೊಂಡಿತ್ತು. ಈ ಶಾಂತಿಯುತ ವಾತಾವರಣವೇ ಕಲೆ ಮತ್ತು ಸಂಸ್ಕೃತಿ ಅರಳಲು ಮುಖ್ಯ ಕಾರಣವಾಯಿತು.
ಸರಿ, ಈಗ ಮತ್ತೆ ನಮ್ಮ ಮುಖ್ಯ ವಿಷಯಕ್ಕೆ ಬರೋಣ. ಅದೇ ಕಲೆ ಮತ್ತು ವಾಸ್ತುಶಿಲ್ಪ. ಆ ಪ್ರಯೋಗಾಲಯ ಅಂತ ಹೇಳಿದ್ವಲ್ಲ, ಅದರೊಳಗೆ ಇಣುಕಿ ನೋಡೋಣ ಬನ್ನಿ. ಚಾಲುಕ್ಯರು ಭಾರತೀಯ ದೇವಾಲಯ ನಿರ್ಮಾಣದ ಕಥೆಯನ್ನೇ ಹೇಗೆ ಬದಲಾಯಿಸಿದ್ರು ಅನ್ನೋದನ್ನ ಈಗ ವಿವರವಾಗಿ ನೋಡೋಣ. ಅವರ ವಾಸ್ತುಶಿಲ್ಪದ ಬೆಳವಣಿಗೆಯನ್ನ ಮೂರು ಸ್ಪಷ್ಟ ಹಂತಗಳಲ್ಲಿ ನೋಡಬಹುದು. ಮೊದಲನೇ ಹಂತ ಬಾದಾಮಿ. ಇಲ್ಲಿ ಬಂಡೆಗಳನ್ನ ಕೊರೆದು ಅದ್ಭುತವಾದ ಗುಹೆಗಳನ್ನ ಮಾಡಿದ್ರು. ಎರಡನೇ ಹಂತ ಐಹೊಳೆ. ಇಲ್ಲಿ ಸ್ವತಂತ್ರವಾದ ಕಟ್ಟಡಗಳನ್ನ ನಿರ್ಮಿಸೋಕೆ ಶುರು ಮಾಡಿದ್ರು. ಹೊಸ ಹೊಸ ಡಿಸೈನ್ಗಳನ್ನ ಟ್ರೈ ಮಾಡಿದ್ರು. ಕೊನೆಯದಾಗಿ ಮೂರನೇ ಹಂತ ಪಟ್ಟದಕಲ್ಲು. ಇಲ್ಲಿ ತಾವು ಕಲ್ತಿದ್ದನ್ನೆಲ್ಲ ಒಟ್ಟುಗೂಡಿಸಿ ಉತ್ತರ ಮತ್ತು ದಕ್ಷಿಣದ ಶೈಲಿಗಳನ್ನ ಮಿಕ್ಸ್ ಮಾಡಿ ಒಂದು ಅದ್ಭುತ ಸೃಷ್ಟಿಯನ್ನೇ ಮಾಡಿದ್ರು. ಪಟ್ಟದಕಲ್ಲಿನ ಅಸಲಿ ವಿಶೇಷತೆನೇ ಇದು. ಇಲ್ಲಿ ಉತ್ತರ ಭಾರತದ ನಾಗರ ಶೈಲಿ ಮತ್ತು ದಕ್ಷಿಣ ಭಾರತದ ದ್ರಾವಿಡ ಶೈಲಿಯ ದೇವಸ್ಥಾನಗಳು ಒಂದೇ ಕಡೆ ಅಕ್ಕಪಕ್ಕದಲ್ಲೇ ಇವೆ. ಒಂದು ಕಡೆ ಬಾಗಿದ ಗೋಪುರ ಇರುವ ನಾಗರ ಶೈಲಿ, ಇನ್ನೊಂದು ಕಡೆ ಮೆಟ್ಟಿಲು ಮೆಟ್ಟಿಲಾಗಿ ಪಿರಮಿಡ್ ತರಹ ಮೇಲೇರುವ ದ್ರಾವಿಡ ಶೈಲಿ. ಈ ಎರಡೂ ಶೈಲಿಗಳಲ್ಲಿ ಒಂದೇ ಜಾಗದಲ್ಲಿ ಪರಿಣಿತಿ ಸಾಧಿಸಿದ್ದು ಅವರ ವಾಸ್ತುಶಿಲ್ಪ ಜ್ಞಾನಕ್ಕೆ ಒಂದು ದೊಡ್ಡ ಸಾಕ್ಷಿ. ಇಂಥ ಅದ್ಭುತ ಕಲೆ ಹುಟ್ಟಬೇಕು ಅಂದ್ರೆ ಅಲ್ಲಿನ ಸಮಾಜ, ಅಲ್ಲಿನ ಜನರ ಜೀವನ ಹೇಗಿರ್ಬೇಕಾ? ಬನ್ನಿ, ಈಗ ಚಾಲುಕ್ಯರ ಕಾಲದ ಜನರ ದೈನಂದಿನ ಜೀವನ, ಅವರ ನಂಬಿಕೆಗಳು ಮತ್ತು ಅವರ ಆರ್ಥಿಕ ಚಟುವಟಿಕೆಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಆ ಕಾಲದ ಸಮಾಜದಲ್ಲಿ ಒಂದು ಅದ್ಭುತವಾದ ಧಾರ್ಮಿಕ ಸಾಮರಸ್ಯ ಇತ್ತು. ಶೈವ, ವೈಷ್ಣವ ಮತ್ತು ಜೈನ ಧರ್ಮಗಳು ಎಲ್ಲವೂ ಒಟ್ಟಿಗೆ ಶಾಂತಿಯಿಂದ ಇದ್ದವು. ಇದಕ್ಕೆ ಬಾದಾಮಿಯ ಗುಹೆಗಳೇ ಸಾಕ್ಷಿ. ಅಲ್ಲಿ ಶಿವ, ವಿಷ್ಣು ಅಷ್ಟೇ ಅಲ್ಲ, ಜೈನ ತೀರ್ಥಾಂಕರರಿಗೂ ಗುಡಿಗಳಿವೆ. ಅವರ ಆರ್ಥಿಕತೆಯೂ ಕೂಡ ತುಂಬಾ ಸದೃಢವಾಗಿತ್ತು. ಕೃಷಿ ಅವರ ಮುಖ್ಯ ಉದ್ಯೋಗ. ಇದರ ಜೊತೆಗೆ ಕುಂಬಾರಿಕೆ, ನೇಯ್ಗೆ, ಚಿನ್ನದ ಕೆಲಸಗಳೆಲ್ಲ ಚೆನ್ನಾಗಿ ನಡೀತಾ ಇತ್ತು. ಅಷ್ಟೇ ಅಲ್ಲ, ವ್ಯಾಪಾರಿಗಳ ಸಂಘಗಳು ವಿದೇಶಗಳ ಜೊತೆಗೂ ವ್ಯಾಪಾರ ಮಾಡಿ ಸಾಮ್ರಾಜ್ಯಕ್ಕೆ ಸಾಕಷ್ಟು ಸಂಪತ್ತನ್ನ ತಂದ್ಕೊಡ್ತಿದ್ವು. ಇನ್ನೊಂದು ಕುತೂಹಲಕಾರಿ ವಿಷಯ ಅಂದ್ರೆ ಇವರ ಕಾಲದಲ್ಲಿ ಸಂಸ್ಕೃತ ಮತ್ತು ಕನ್ನಡ ಎರಡೂ ಭಾಷೆಗಳು ಬಳಕೆಯಲ್ಲಿದ್ವು. ಸಂಸ್ಕೃತ ಜ್ಞಾನ ಮತ್ತು ಪೂಜೆಯ ಭಾಷೆಯಾಗಿದ್ರೆ ಕನ್ನಡ ಆಡಳಿತ ಮತ್ತು ಜನರ ಆಡುಭಾಷೆಯಾಗಿತ್ತು. ಈ ಎರಡೂ ಭಾಷೆಗಳ ಸಮ್ಮಿಲನ ಅವರ ಸಂಸ್ಕೃತಿಯನ್ನ ಇನ್ನಷ್ಟು ಶ್ರೀಮಂತಗೊಳಿಸಿತ್ತು. ಚಾಲುಕ್ಯರ ರಾಜವಂಶ ಮುಗಿದು ಹೋಯಿತು, ಸರಿ. ಆದರೆ ಅವರ ಪ್ರಭಾವ ಮಾತ್ರ ಅಳಿಯಲಿಲ್ಲ. ಅವರು ಬಿಟ್ಟು ಹೋದ ಪರಂಪರೆ ಮುಂದಿನ ನೂರಾರು ವರ್ಷಗಳ ಕಾಲ ದಕ್ಷಿಣ ಭಾರತದ ಇತಿಹಾಸವನ್ನ ಹೇಗೆ ರೂಪಿಸಿತು ಅಂತ ಈಗ ನೋಡೋಣ. ಹೌದು, ಇದನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ರಾಜಕೀಯವಾಗಿ ಅವರ ಆಳ್ವಿಕೆ ಮುಗಿದಿರ್ಬೋದು, ಆದ್ರೆ ಅವರು ಹಾಕೊಟ್ಟ ಕಲೆ, ವಾಸ್ತುಶಿಲ್ಪ ಮತ್ತು ಆಡಳಿತದ ಅಡಿಪಾಯ ಅಷ್ಟು ಸುಲಭವಾಗಿ ಅಳಿಸ್ಹೋಗ್ಲಿಲ್ಲ. ಅವರು ಹಾಕಿಕೊಟ್ಟ ಆ ಬ್ಲೂ ಪ್ರಿಂಟ್ ಮೇಲೇನೆ ಮುಂದಿನ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಅಂದ್ರೆ ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ಕೊನೆಗೆ ವೈಭವದ ವಿಜಯನಗರ ಸಾಮ್ರಾಜ್ಯ ಕೂಡ ಬೆಳೆದು ನಿಂತಿದ್ದು.
ಚಾಲುಕ್ಯರ ಪರಂಪರೆ ಒಂದು ನದಿಯ ಹಾಗೆ ಮುಂದೆ ಹರಿದು ಈ ಎಲ್ಲ ಸಾಮ್ರಾಜ್ಯಗಳಲ್ಲಿ ಹೊಸ ರೂಪವನ್ನ ಪಡಿತು. ಹಾಗಾಗಿ ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಒಂದು ವೇಳೆ ಚಾಲುಕ್ಯರು ಅನ್ನೋ ಈ ಅದ್ಭುತ ಶಿಲ್ಪಿಗಳು ಇರಲೇ ಇಲ್ಲ ಅಂದಿದ್ರೆ ದಕ್ಷಿಣ ಭಾರತದ ಕಲೆ ಮತ್ತು ವಾಸ್ತುಶಿಲ್ಪದ ಇಂದಿನ ಕಥೆ ಎಷ್ಟು ಬೇರೆಯಾಗಿರುತ್ತಿತ್ತು? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?